ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಸೂಪರ್ ಆಗಿದ್ದೀನಿ. ಹಾಗೆಯೇ ನಾನು ನಿನ್ನೆಯ ವಿಡಿಯೋದಲ್ಲಿ ನೋಡಿ, ಪಾರ್ಸೆಲ್ ಬಂದಿತ್ತು ನನಗೆ ಅಮೆಝಾನಿಂದ. ಅಂದರೆ ನನಗೆ ಬಹಳ ಬಹಳ ಬಹಳವಾಗಿ ಇದು ಅಗತ್ಯವಾಗಿತ್ತು. ತುಂಬ ದಿನದಿಂದ ನಾನು ಆಸೆ ಪಡ್ತಾ ಇದ್ದೆ ಇದನ್ನು ತೆಗಿಬೇಕು ತೆಗಿಬೇಕು ಅಂತ ಹೇಳಿ. ಆದರೆ ಟೈಮ್ ಕೂಡಿ ಬರಲಿಲ್ಲ ನೋಡಿ. ಇವತ್ತು ಟೈಮ್ ಬಂದಿದೆ. ಅಂದರೆ ಸ್ವಲ್ಪ ಹಣ ಬೇಕಲ್ಲ, ಹಾಗೆ ಹಾಗೆ ನೋಡಿ ಇವಾಗ ತೆಗ್ದಿದ್ದೇನೆ. ಈಗ ಬಂದಿದೆ. ಈಗ ಇದನ್ನು ಓಪನ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ, ಬನ್ನಿ. ನೋಡಿ, ಇದರ ಸ್ವಲ್ಪ ನಾನು ಓಪನ್ ಮಾಡಿದ್ದೇನೆ, ಅಂದರೆ ಫುಲ್ಲಾಗಿ ನೋಡಲಿಲ್ಲ ನಾನು ಕೂಡ. ಅಂದರೆ ಇದು ಫುಲ್ ಕಟ್ ಮಾಡಿಲ್ಲ ಇಟ್ಟಿದ್ದೇನೆ, ಇವತ್ತು ವಿಡಿಯೋ ಮಾಡುವ ಅಂತ ಹೇಳಿ. ಹಾಗೆ ನೋಡಿ, ಎರಡು ಬಾಕ್ಸಲ್ಲಿ ಸೇಫ್ಟಿಯಾಗಿ ಕೊಟ್ಟು ಕಳಿಸಿದ್ದಾರೆ. ನೋಡಿ ಹೇಗುಂಟು ಅಂತ ಹೇಳಿ ನೋಡ್ಬೇಕಷ್ಟೇ. ಇನ್ನು ಇನ್ನೊಂದು ಸಣ್ಣ ಉಂಟು ಬಾಕ್ಸ್ ಅಂತ ಒಳಗೆ. ನೋಡಿ, ರಿಂಗ್ ಲೈಟ್ ಸ್ಟ್ಯಾಂಡ್ ನಾನು ತಕೊಂಡು ಬಂದಿದ್ದೇನೆ. ಅಂದರೆ ನನಗೆ ಕಿಚನಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗ್ತಾನೇ ಇರಲಿಲ್ಲ, ಬೆಳಕಿಲ್ಲ ಅಲ್ಲಿ. ಹಾಗೆ ಇದೊಂದು ಬೇಕಿತ್ತು ನನಗೆ. ಎಲ್ಲ ಉಂಟು ಅದರದ್ದೆಲ್ಲ. ಹೇಗೆ ಫಿಕ್ಸ್ ಮಾಡೋದು ಅಂತೇಳಿ ಇನ್ನು ನೋಡ್ಬೇಕಷ್ಟೇ. ನೋಡಿ, ಇನ್ನು ಇದಕ್ಕೆ ಒಂದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಸೂಪರ್ ಆಗಿ ಉಂಟು, ಒಳ್ಳೆ ಗಟ್ಟಿ ಉಂಟು ನೋಡಿ. ಹೀಗೆ ಓಪನ್ ಮಾಡುದ. ನೋಡಿ, ನಾನೀಗ ಓಪನ್ ಮಾಡಬೇಕು. ನೋಡಿ, ಇದರ ಕಾಲು ನೋಡಿ. ಓ, ನೋಡಿ, ಇದು ಹೈಟ್ ಮಾಡ್ಲಿಕ್ಕೆ ಆಗ್ತದೆ, ಎಷ್ಟು ಹೈಟ್ ಬೇಕಷ್ಟು.
ಆಮೇಲೆ ಇದೆಲ್ಲ ನೋಡಿ, ಮೊಬೈಲೆಲ್ಲ ಸಿಕ್ಕಿಸ್ಲಿಕ್ಕೆ ಮೇಲೆಗೆ. ನಾನು ಫುಲ್ಲಾಗಿ ಸೆಟ್ ಮಾಡಿದ ಮೇಲೆ ವಿಡಿಯೋ ಮಾಡಿ. ನೋಡಿ, ರಿಂಗ್ ಲೈಟನ್ನು ನಾನು ಇವಾಗ ಸೆಟ್ ಮಾಡಿದ್ದೇನೆ ನೋಡಿ. ಫಸ್ಟಿಗೆ ನನಗೆ ಸೆಟ್ ಮಾಡಲಿಕ್ಕೆ ಗೊತ್ತಾಗಲಿಲ್ಲ. ಆಮೇಲೆ ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಈಗ ಸೆಟ್ ಮಾಡಿದೆ ಅಂತೂ. ತುಂಬ ಚೆನ್ನಾಗಿ ಉಂಟು. 600 ರೂಪಾಯಿ ಏನೋ ಕೊಟ್ಟಿದ್ದೇನೆ ನಾನು ಇದಕ್ಕೆ. ಕ್ವಾಲಿಟಿ ಎಲ್ಲ ಒಳ್ಳೆ ಉಂಟು ನೋಡಿ. ಸ್ಟ್ಯಾಂಡ್ ಕೂಡ ಹಾಗೆ ಒಳ್ಳೆ ಗಟ್ಟಿಯಾಗಿ ಉಂಟು ನೋಡಿ. ಇದನ್ನು ಅಡ್ಜಸ್ಟ್ಮೆಂಟ್ ಮಾಡಲಿಕ್ಕೆಲ್ಲ ಆಗ್ತದೆ, ಸಣ್ಣದೆಲ್ಲ ಮಾಡಲಿಕ್ಕೆ ಆಗ್ತದೆ ನೋಡಿ. ಹೈಟಾಗಿ ಉಂಟು ನೋಡಿ ಇಷ್ಟು. ಒಳ್ಳೆ ಉಂಟು. 600 ರೂಪಾಯಿಗೆ ಏನು ಎಂತ ಮೋಸ ಹೋಗಲಿಕ್ಕಿಲ್ಲ, ಅಷ್ಟು ಒಳ್ಳೆ ಉಂಟು ಅಮೆಝಾನ್ ಪ್ರಾಡಕ್ಟ್. ನಾನು ಫಸ್ಟಾಗಿ ಅಮೆಝಾನಿಂದ ಒಂದು ಪ್ರಾಡಕ್ಟನ್ನು ಪರ್ಚೇಸ್ ಮಾಡೋದು ನೋಡಿ. ಹಾಗೆಯೇ ನೋಡಿ, ಚಾರ್ಜ್ ಮಾಡಲಿಕ್ಕೆಲ್ಲ ಕೊಟ್ಟಿದ್ದಾರೆ ವಯರು. ಹಾಗೆ ಇದು ಮೊಬೈಲ್ ಇಡಲಿಕ್ಕೆ ನೋಡಿ, ಮೊಬೈಲನ್ನು ಕೂಡ ಹಾಗೆ ಸೆಟ್ ಮಾಡಿ ಈಗೆಲ್ಲ ಬೆಂಡ್ ಮಾಡಲಿಕ್ಕೆಲ್ಲ ಆಗ್ತದೆ. ಈ ಲೈಟನ್ನು ಕೂಡ ಹಾಗೆ ಬೆಂಡ್ ಮಾಡಲಿಕ್ಕೆಲ್ಲ ಆಗ್ತದೆ. ಒಳ್ಳೆ ಉಂಟು ಕ್ವಾಲಿಟಿ. ನಾನು ಇದ್ದದ್ರಲ್ಲಿ ಕಮ್ಮಿ ರೇಟಿನದ್ದು ನೋಡಿ ತೆಗೆದದ್ದು, ಆದರೂ ಕೂಡ ಒಳ್ಳೆ ಉಂಟು. ಅಂದರೆ ಜಾಸ್ತಿ ರೇಟಿದ್ದು ಹೆದರಿಕೆ ಆಯಿತು ನನಗೆ ಫಸ್ಟಿಗೆ ತೆಗಿಲಿಕ್ಕೆ. ಎಲ್ಲಿಯಾದರೂ ಒಳ್ಳೆದಿಲ್ಲದಿದ್ದರೆ ಸುಮ್ಮನೆ ಹಣ ಹೋಗ್ತದಲ್ಲ ಅಂತ ಹೇಳಿ ಇದ್ದದ್ರಲ್ಲಿ ಕಡಿಮೆ ಅದು ನೋಡಿ ನಾನು ತಗೊಂಡಿದ್ದೇನೆ ನೋಡಿ. ಒಳ್ಳೆ ಉಂಟು ಮಾತ್ರ. ನೋಡಿ, ಇವಾಗ ನಾನು ರಿಂಗ್ ಲೈಟಲ್ಲಿ ಈಗ ಮೊಬೈಲನ್ನು ಸೆಟ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೇನೆ. ತುಂಬಾ ಸೂಪರ್ ಉಂಟು. ಖುಷಿ ಆಗ್ತಾ ಉಂಟು ಈಗ ಒಂದು ಲೈಟಲ್ಲಿ ವಿಡಿಯೋ ಮಾಡುವಾಗ. ಅಂದರೆ ಲೈಟ್ ಇಲ್ಲದೆ ನೋಡಿ ನಾವು ಕಪ್ಪು ಕಪ್ಪಾಗಿ ಎಲ್ಲ ಬರ್ತಾ ಇತ್ತು ನನ್ನ ವಿಡಿಯೋ. ಈಗ ಸ್ವಲ್ಪ ಚಂದ ಕಾಣ್ತಾ ಉಂಟು ವಿಡಿಯೋ ಕೂಡ. ಆಮೇಲೆ ಇದರ ಸ್ಟ್ಯಾಂಡ್ ಕೂಡ ಹಾಗೆ ಒಳ್ಳೆ ಸ್ಟ್ರಾಂಗ್ ಆಗಿ ಉಂಟು, ಗಟ್ಟಿ ಉಂಟು ಒಳ್ಳೆ. ಮುಂಚೆ ನಾನು ಫಸ್ಟಿಗೆ ವಿಡಿಯೋ ಮಾಡುವಾಗ ಮೀಶೋದಿಂದ ಒಂದು 200 ಚಿಲ್ಲರೆ ಅದೇನೋ ಒಂದು ತೆಗೆದಿದ್ದೆ ನೋಡಿ, ಈ ಥರ ಮೊಬೈಲ್ ಸ್ಟಿಕ್. ಇದರಲ್ಲೇ ನಾನು ವಿಡಿಯೋ ಮಾಡ್ತಾ ಇದ್ದದ್ದು ಇಷ್ಟು ಸಮಯ ಕೂಡ. ಬೇರೆ ಯಾವುದು ತೆಗಲಿಲ್ಲ. ಒಂದು 300 ರೂಪಾಯಿ ಖರ್ಚು ಮಾಡಿದ್ದೇನೆ ಯೂಟ್ಯೂಬಿಗೋಸ್ಕರ. ಹಾಗೆ ಅದೇ ಒಂದರಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದದ್ದು ನೋಡಿ. ಇವಾಗ ಇದು ಅಷ್ಟು ಸರಿ ಇಲ್ಲ, ವಿಡಿಯೋ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ನನಗೆ ಇದೊಂದು ಬೇಕಿತ್ತು ರಿಂಗ್ ಲೈಟ್. ಹಾಗೆ ನಾನು ಅಮೆಝಾನಿಂದ ಆರ್ಡರ್ ಮಾಡಿದ್ದು. ತುಂಬ ಚೆನ್ನಾಗಿ ಉಂಟಿದು. ಇವಾಗ ನಾನು ಸೆಟ್ ಮಾಡಿ ಈಗ ಚಾರ್ಜಿಗೆ ಇಟ್ಟು ಈಗ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಅಂದರೆ ಇದನ್ನೊಂದು ಶೇರ್ ಮಾಡುವ ಅಂತ ಹೇಳಿ, ನಿನ್ನೆ ಬಂದಿದೆ ಅಲ್ಲ ಹೇಗೋ ಪಾರ್ಸೆಲ್, ಆಮೇಲೆ ನಿಮಗೆ ಅದನ್ನು ತೋರಿಸುವ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದು. ಓಕೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಚಾನಲ್ಗೆ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ, ಅಲ್ಲಿವರೆಗೆ ಬಾಯ್ ಬಾಯ್.